ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತಿನ ವಿಡಿಯೋ ಬಂದುಬಿಟ್ಟು ಒಂದು ತುಂಬಾ ಯೂಸ್ಫುಲ್ ಆಗಿರುವಂಥ ವಿಡಿಯೋ ಅಂತ ಹೇಳ್ಬೋದು. ವೆಯ್ಟ್ ಲಾಸ್ ಮಾಡುವಂಥವ್ರಿಗೆ, ಇನ್ನು ಸ್ಕಿನ್ ಕೇರ್ ಅಂದರೆ ಮುಖದಲ್ಲಿ ಕಲೆಗಳಾಗಿರ್ತವೆ, ಪಿಂಪಲ್ಸ್ ಆಗ್ತಾ ಇರುತ್ತೆ ಅಥವಾ ಪಿಗ್ಮೆಂಟೇಷನ್ ಆಗಿರುತ್ತೆ, ಅದು ಸಹ ಕ್ಯೂರ್ ಆಗೋದಕ್ಕೆ ಈ ಜ್ಯೂಸ್ ಕುಡಿತಾ ಬಂದರೆ ಒಂದು ತುಂಬಾ ಒಂದು ಚೇಂಜಸ್ ಅನ್ನೋವಂಥದ್ದು ಸಿಗುತ್ತೆ. ಇನ್ನು ಕಣ್ಣಿಗೆ ತುಂಬಾ ಒಳ್ಳೆಯದು. ಇನ್ನು ಏರ್ ಫಾಲು, ಕೂದಲು ತುಂಬ ಉದುರುತ್ತಿದೆ ಅನ್ನೋವಂಥವರಿಗೆ, ಡ್ಯಾಂಡ್ರಫ್ ಆಗ್ತಾಯಿದೆ ಅನ್ನೋವಂಥವ್ರಿಗೆ, ಎಲ್ಲದಕ್ಕೂ ಸಹ ಈ ಒಂದು ಅನೇಕ ಸಮಸ್ಯೆಗಳಿಗೆ ರಾಮಬಾಣವಾಗಿ ಈ ಒಂದು ಜ್ಯೂಸು ಒಂದು ಯೂಸ್ ಆಗುತ್ತೆ. ಆಮೇಲೆ ಇನ್ನು ಹಿಮೋಗ್ಲೋಬಿನ್ ಕಡಿಮೆ ಇದೆ ಅಂತಂದ್ರೂ ಸಹ ಅವರು ಸಹ ಯೂಸ್ ಮಾಡ್ತಾ ಬಂದರೆ ನಮಗೆ ಒಂದು ಹಿಮೋಗ್ಲೋಬಿನ್ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಈ ಒಂದು ಜ್ಯೂಸನ್ನು ನೋಡಿ ನಾನು ಏನು ತೊಗೊಂಡಿದ್ದೀನಿ ಅಂದರೆ ಒಂದು ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ನೆಲ್ಲಿಕಾಯಿ ಬಗ್ಗೆ ಹೇಳೋದೇ ಮಾತಿಲ್ಲ ಸ್ನೇಹಿತರೆ. ಡೈಲಿ ಒಂದು ನೆಲ್ಲಿಕಾಯಿ ತಿನ್ನಬೇಕು ಅಂತಾರೆ. ಆಮೇಲೆ ಒಂದು ನೆಲ್ಲಿಕಾಯಿ, ಒಂದು ಕ್ಯಾರೆಟನ್ನು ತೊಗೊಂಡಿದ್ದೀನಿ, ಅರ್ಧ ಬೀಟ್ರೂಟ್ ತೊಗೊಂಡಿದ್ದೀನಿ. ಇವೆಲ್ಲವೂ ಅಷ್ಟೇ ಮನೆಯಲ್ಲಿ ಇದ್ದೇ ಇರ್ತವೆ ಸಾಮಾನ್ಯವಾಗಿ. ನೆಲ್ಲಿಕಾಯಿನ ಒಂದು ವೇಳೆ ಇಲ್ಲ ಅಂದರೆ ತರಿಸ್ಕೊಳ್ಳಿ, ಏನು ಡ್ರೈ ನೆಲ್ಲಿಕಾಯಿ ಆ ಥರದ್ದೆಲ್ಲ ತರಿಸ್ಕೊಬೇಡಿ. ಈ ರೀತಿಯಲ್ಲಿ ಚೆನ್ನಾಗಿರುವಂಥದ್ದು, ಫ್ರೆಶ್ ಆಗಿರುವಂಥದ್ದನ್ನೇ ತರಿಸ್ಕೊಳ್ಳಿ. ಒಂದು ಅರ್ಧ ಕೆಜಿ ತೊಗೊಂಡ್ರೆ ಸಾಕು. ಅದೇ ಒಂದು 20 ದಿವಸ, 15-20 ದಿವಸ ಅಂತೂ ಖಂಡಿತವಾಗಿಯೂ ಬಂದೇ ಬರುತ್ತೆ. ಡೈಲಿ ಒಂದು ನೆಲ್ಲಿಕಾಯಿ ಸಾಕು. ಅದನ್ನೆಲ್ಲನೂ ಸಹ ಹೆಚ್ಕೊಂಡು ತೊಗೊಂಡಿದ್ದೀನಿ ಮಿಕ್ಸಿ ಮಾಡೋದಕ್ಕೆ. ಹಾಗೆ ಒಂದು ಅರ್ಧ ಭಾಗದಷ್ಟು ಕಿತ್ತಳೆ ಹಣ್ಣನ್ನು ತೊಗೊಂಡಿದ್ದೀನಿ. ಇದ್ದರೆ ತೊಗೊಳ್ಳಿ, ಇಲ್ಲಾಂದರೆ ಬೇಡ. ಇದ್ರ ಬದಲಾಗಿ ಆ್ಯಪಲ್ ಇದ್ದರೆ ಅದು ಅಷ್ಟೇ ಒಂದು ಅರ್ಧ ಹಾಕೋಬಹುದು. ಆ್ಯಪಲ್ ಇದ್ದರೆ ಅದು ತುಂಬಾ ಒಂದು ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ಇಷ್ಟನ್ನು ನಾನು ಮಿಕ್ಸಿ ಮಾಡಿಕೊಂಡು ಸೋಸ್ಕೊಳ್ತೀನಿ. ನಾನು ಕುಡಿಯೋದು ಹಾಗೇ ಪ್ರತಿನಿತ್ಯನೂ ಸೋಸ್ಕೊಂಡು ಕುಡಿತೀನಿ. ಕೆಲವೊಬ್ಬರು ಹಾಗೆ ಕುಡಿತಾರೆ, ನಿಮಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ಕುಡೀರಿ. ಇನ್ನು ಈ ಒಂದು ಜಾರ್ ಬಗ್ಗೆ ಹೇಳೋದಾದರೆ ಬುಲೆಟ್ ಜಾರು, ಇದನ್ನು ನಾನು ಆನ್ಲೈನಲ್ಲಿ ತರಿಸಿದ್ದೀನಿ ನಾನು. ಹಾಗೆ ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ರಿವ್ಯೂ ಕೊಡ್ತೀನಿ, ಯಾವ ರೀತಿ ಇದೆ ಏನು ಅಂತಂದು. ಇದು ಒಂದು ದೊಡ್ಡದಿದೆ, ಒಂದು ಚಿಕ್ಕದೊಂದು ಬಂದಿದೆ, ಎರಡು ಜಾರನ್ನು ತರಿಸಿದ್ದೀನಿ. ಹಾಗಾಗಿಬಿಟ್ಟು ನೋಡೋಣ ಅಂತಲೇ ನಾನು ಫಸ್ಟ್ ಟೈಮ್ ಇದರಲ್ಲಿ ಮಾಡ್ತಾಯಿದ್ದೀನಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಹೇಳ್ತೀನಿ. ನಾನು ಈ ಜಾರ್ ಬಗ್ಗೆ ನೋಡಿ, ನಾನು ಈಗ ಮಿಕ್ಸಿ ಮಾಡಿಕೊಂಡು ಸೋಸ್ಕೊಂಡಿದ್ದೀನಿ ನಾನು. ಇದಕ್ಕೆ ಬೇಕಾದರೆ ರಾಕ್ ಸಾಲ್ಟನ್ನು ಸೇರಿಸ್ಕೊಳ್ಳಿ ಸ್ವಲ್ಪನೇ ರುಚಿಗೆ ತಕ್ಕನಾಗೆ, ಇಲ್ಲಾಂದರೆ ಸ್ವಲ್ಪ ಪೆಪ್ಪರ್ ಪೌಡರನ್ನು ಸೇರಿಸ್ಕೋಬೋದು. ಇನ್ನು ಇಲ್ಲ ಅಂದರೆ ಏನು ಬೇಡ, ಹಾಗೇ ಕುಡಿಬೋದು. ತುಂಬ ರುಚಿಯಾಗಿರುತ್ತೆ, ನೆಲ್ಲಿಕಾಯಿ ಹಾಕಿರ್ತೀವಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಕುಡಿತಾ ಇದ್ದರೆ ಕುಡಿಬೇಕು ಅಂತ ಅನಿಸುತ್ತೆ. ಹಾಗೆ ಹೆಲ್ತಿಗೂ ಅಷ್ಟೇ ತುಂಬಾ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡೋರಿಗಂತೂ ಈ ಒಂದು ಡ್ರಿಂಕು ತುಂಬ ಎಫೆಕ್ಟಿವ್ ಆಗಿರುವಂಥ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ನಾನು ಕುಡಿತಾ ಇದ್ದೀನಿ, ನಾನು ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ ಒಂದು ತಿಂಗಳಿಂದ. ಅಂದರೆ ಇನ್ನು 2 ದಿನ ಹೋದರೆ ಒಂದು ತಿಂಗಳಾಗುತ್ತೆ. ಸೊ ನಾನು ಇನ್ನು 2 ದಿನ ಆದಮೇಲೆ ನಾನು 31ನೇ ತಾರೀಕು ಎಷ್ಟಿದ್ದೆ ಎಷ್ಟು ಆಗಿದ್ದೀನಿ ಅನ್ನೋದನ್ನು ನಾನು ವೀಡಿಯೋದಲ್ಲಿ ಹೇಳ್ತೀನಿ. ಏನೆಲ್ಲ ಮಾಡಿದೆ ನಾನು, ಎಷ್ಟು ಕೆಜಿ ಕಡಿಮೆ ಆಗಿದ್ದೀನಿ ಅನ್ನೋದನ್ನು ಹೇಳ್ತೀನಿ ಸ್ನೇಹಿತರೆ. ನೋಡಿ, ತುಂಬ ಒಂದು ಹೆಲ್ತಿಯಾಗಿರುವಂಥ ಡ್ರಿಂಕು, ಪ್ರತಿನಿತ್ಯ ಕುಡಿತಾ ಬನ್ನಿ, ತುಂಬಾ ಯೂಸ್ ಆಗುತ್ತೆ. ಹಾಗೆಯೇ ನಾನು ಇನ್ನು ಇದಲ್ದೇ ಇನ್ನು ಯಾವ್ಯಾವೆಲ್ಲನ ಜ್ಯೂಸ್ಗಳನ್ನು ಮಾಡ್ಕೋಬೋದು ಅನ್ನೋದನ್ನು ಸಹ ನೆಕ್ಸ್ಟು ಬರೋ ವೀಡಿಯೋಗಳಲ್ಲಿ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಸೊ ಎಲ್ಲರಿಗೂ ಸಹ ಆ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.